ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀದಶ್ರೀಶ ಶ್ರೀನಿವಾಸಃ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯಃ ಶ್ರೀಮಾನು ಲೋಕತ್ರಯಾಶ್ರಯಃ. ಶ್ರೀಕರ ನಾರಾಯಣ ದೇವರನ್ನು ಸ್ಮರಣೆ ಮಾಡಿದ್ರೆ ಅದೊಂದು ಅದ್ಭುತ. ಜೀವನದಲ್ಲಿ ಅಂತಹ ನೆಮ್ಮದಿ, ಆನಂದ ಅದು ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಿಚಿತ್ರ. ದೇವರು ತನ್ನ ಎಡತೊಡೆ ಮೇಲೆ ಲಕ್ಷ್ಮೀದೇವಿನ ಕುಳ್ಳರಿಸಿಕೊಂಡಿದ್ದಾನೆ, ಒಂದಾಯ್ತಾ. ಆದರೆ ಗರುಡ ಪಕ್ಷಿಯ ಮೇಲೆ ಕುಳಿತುಕೊಂಡಿದ್ದಾನೆ. ಲಕ್ಷ್ಮೀದೇವಿ ಸಕಲ ಸಂಪತ್ತುಗಳನ್ನು ನೀಡುವಂತಹ ಮಹಾಮಾತೆ. ಗರುಡ ದೇವರು ಎಲ್ಲ ವಿಷಯಗಳನ್ನು, ಅನಿಷ್ಟಗಳನ್ನು ಪರಿಹಾರ ಮಾಡುವಂತಹ ಏಕೈಕ ದೇವತೆ. ಮತ್ತು ಬಲ ತೊಡೆಯ ಮೇಲೆ ಮುಖ್ಯ ಪ್ರಾಣದೇವರನ್ನು ಕೂಡಿಸಿಕೊಂಡಿದ್ದಾರೆ, ನಮ್ಮ ಉಸಿರಿನ ದೇವತೆ. ಹಾಗೂ 8 ಕೈಗಳಲ್ಲಿ ಚಕ್ರ, ಸೂರ್ಯ ಚಂದ್ರರನ್ನು ಧಾರಣೆ ಮಾಡಿದ್ದಾರೆ. ಸೂರ್ಯ ಚಂದ್ರರ ಅನುಗ್ರಹ, ನವಗ್ರಹ ದೇವತೆಗಳಲ್ಲಿ ಅವರಿಬ್ಬರು ನಮಗೆ ಅನುಗ್ರಹ ಮಾಡಿಬಿಟ್ರೆ ಇನ್ನೇನು ನಮ್ಮನ್ನು ಹಿಡಿದು ನಿಲ್ಲಿಸೋರು ಯಾರು ಹೇಳಿ. ಮತ್ತು ಇನ್ನೆರಡು ಕೈಗಳಲ್ಲಿ ಶಂಖ ಮತ್ತು ಚಕ್ರ, ಶಂಖದಿಂದ ಸಂಪತ್ತನ್ನು, ಚಕ್ರದಿಂದ ಸಕಲ ಶತ್ರುಗಳ ನಾಶವನ್ನು, ಮತ್ತೆರಡು ಕೈಗಳಲ್ಲಿ ಶಂಖ ಮತ್ತು ಪ್ರಸೂನ ಎಂಬ ಹೆಸರಿನ ನಿಧಿಗಳನ್ನು ಪೂರ್ಣಕುಂಭದಲ್ಲಿ ಧಾರಣೆ ಮಾಡಿದ್ದಾರೆ. ಇನ್ನೆರಡು ಕೈಗಳಲ್ಲಿ ಆ ಎಲ್ಲ ಸಂಪತ್ತನ್ನು ಭಕ್ತರಿಗೋಸ್ಕರ ಧಾರೆ ಎರಿತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದ ಅಷ್ಟಭುಜಧಾರಿಯಾದ ಈ ಪರಮಾತ್ಮನ ರೂಪದಂತೆ ಮತ್ತೊಂದು ರೂಪ ಅಥವಾ ಮತ್ತೊಬ್ಬ ದೇವತೆ ಇರಲಿಕ್ಕೆ ಅದು ಸಾಧ್ಯವೇ ಇಲ್ಲ. ಆ ಥರ ಒಂದು ಕಲ್ಪನೆಯೂ ಕೂಡ ನಮ್ಮಿಂದ ಬರಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ವಿಶಿಷ್ಟವಾದ ಯಾವ ಶ್ರೀಕರ ನಾರಾಯಣ ರೂಪವಿದೆ ಅದರ ಉಪಾಸನೆಯನ್ನು ಕೇವಲ 48 ದಿವಸಗಳ ಕಾಲ ನಾವು ಭಕ್ತ್ಯುದ್ರೇಕದಿಂದ ಮಾಡಿದ್ರೆ, ಅತಿಶಯವಾದ ಭಕ್ತಿಯಿಂದ ಮಾಡಬೇಕು. ಅತಿಶಯವಾದ ಭಕ್ತಿ ಅಂತಂದರೆ ನಾವೇನೋ ಸೇವೆಯನ್ನು ಮಾಡ್ತೀವಿ, ಅದನ್ನು ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಎಂಬ ಕೃಷ್ಣದೇವರ ಮಾರ್ಗದರ್ಶನದಂತೆ ಎಲ್ಲವನ್ನು ಪರಿತ್ಯಾಗ ಮಾಡಿ ಕೇವಲ ದೇವರ ಸಂಪ್ರೀತಿಯನ್ನು ನಾನು ಗಳಿಸ್ತೀನಿ ಅನ್ನುವಂಥ ಉದ್ದೇಶದಲ್ಲಿ ನಾವು ಈ ರೀತಿಯಾದ ಒಂದು ಕಾರ್ಯವನ್ನು ನಾವು ಹಮ್ಮಿಕೊಂಡ್ರೆ ನಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಉಂಟಾಗುತ್ತೆ. ರಾಯರ ನಾಮಲೇಖನವನ್ನು ಅನೇಕ ಸಾಧಕರು ಮಾಡ್ತಲೇ ಬರ್ತಿದ್ದಾರೆ. ಇವತ್ತಿನ ದಿವಸ ಶ್ರೀಯುತರಾದ ಹೆಗಡೆ ಇವರು ಬೆಂಗಳೂರಿನಲ್ಲಿ ವಾಸ ಮಾಡ್ತಾರೆ. ಇವರು ಕೂಡ ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ ಹಾಗೂ ರಾಯರ ಅನುಗ್ರಹವನ್ನು ಪಡೆದು ಸಂತೋಷದ ಜೀವನವನ್ನು ನಡೆಸ್ತಿದ್ದಾರೆ. ಇವರು ರಾಯರ ಬಗ್ಗೆ ಮತ್ತು ನಾಮಲೇಖನದ ಬಗ್ಗೆ ಏನು ಹೇಳ್ತಾರೆ ಈಗ ಕೇಳಿಸಿಕೊಳ್ಳೋಣ ಬನ್ನಿ.
ಎಲ್ಲ ರಾಘವೇಂದ್ರ ಗುರು ಸಾರ್ವಭೌಮರ ಭಕ್ತರಲ್ಲಿ ಅನಂತ ಅನಂತ ನಮಸ್ಕಾರಗಳು. ನಾನು ಈ ದಿನ ಒಂದು ವಿಡಿಯೋದಲ್ಲಿ ಒಂದು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಯಾರ ಜೊತೆಗೂ ಎಲ್ಲೂ ಕೂಡ ಎಲ್ಲೂ ಮಾತಾಡಿಲ್ಲ ಇದುವರೆಗೂ ಕೂಡ. ಇವರು ವಿಡಿಯೋ ಮಾಡಿ ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರು, ತಮ್ಮ ಅನುಭವದ ಬಗ್ಗೆ, ಅದಕ್ಕೋಸ್ಕರ ಮಾತಾಡ್ತಾ ಇರೋದು.
ನನ್ನ ಜೀವನದಲ್ಲಿ ನಾನು ಇದುವರೆಗೂ ಕೂಡ ಮಾಡಿರುವಂಥ ಎಲ್ಲ ಥರ ಕೆಲಸಗಳಲ್ಲೂ ಕೂಡ ಎಲ್ಲೂ ಕೂಡ ಪೂರ್ಣತೆಯನ್ನು ನಾನು ಕಂಡಿಲ್ಲ. ಫುಲ್ ಮಾಡಲ್ಲ ಯಾವುದನ್ನು, ಎಲ್ಲ ಅರ್ಧ ಸ್ವಲ್ಪ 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 ಮಾಡಿ ಅರ್ಧ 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 ಮಾಡಿನೇ ಬಿಟ್ಟರೆ ಯಾವುದನ್ನು ಕೂಡ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿಲ್ಲ. ನನ್ನ ಇಡೀ ಜೀವನದಲ್ಲಿ ಒಂದೇ ಒಂದು ಕೆಲಸ ಅದು ನಾನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದಂದರೆ ಈ ನಾಮಲೇಖನ ಯಜ್ಞ, ಸಹಸ್ರ ಕೋಟಿ ನಾಮಲೇಖನ. 1 ಲಕ್ಷ ಬಾರಿ ಗುರು ರಾಘವೇಂದ್ರ ಗುರು ಸಾರ್ವಭೌಮರ ಹೆಸರನ್ನು ಬರೆಯುವಂಥದ್ದು ಶ್ರೀ ರಾಘವೇಂದ್ರ ಅಂತ. ಇದು ನನ್ನ ಜೀವನದಲ್ಲಿ ನಾನು ಮಾಡಿದಂಥ ಮೊದಲನೇ ಕಂಪ್ಲೀಟ್ ಕೆಲಸ. ಇದು ನಿಜವಾಗ್ಲೂ ನಾನು ಮಾಡಿದೆ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇದು ನಾನು ಮಾಡಿದಲ್ಲ, ಖಂಡಿತವಾಗ್ಲೂ ಇದು ನಾನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇದು ಗುರುಗಳೇ ಅಂತರ್ಯಾಮಿಗಳಾಗಿ ಕೂತು ನನ್ನ ಮೂಲಕ ಬರ್ಸಿರೋದವರೇ. ನಾನಂತೂ ಖಂಡಿತ ಬರೆದಿದ್ದಲ್ಲ ಇದು, ನನಗೆ 100% ಗೊತ್ತಿದೆ. ಯಾಕಂದ್ರೆ ನಾನು ಏನಂತ ನನಗೆ ಗೊತ್ತಿದೆ. ಇದು ಗುರುಗಳೇ ಬರ್ಸಿರುವಂಥದ್ದು. ಇದು ತುಂಬ ಲೆಂತಿ, ತುಂಬ ಲಾಂಗ್ ಟೈಮ್ ತೊಗೊಂಡೆ ನಾನು ನಾಮಲೇಖನ ಬರೆಯೋಕ್ಕೆ. ಯಾಕಂದ್ರೆ ಆಗ್ತಾ ಇರಲಿಲ್ಲ ನನ್ನ ಕೈಯಲ್ಲಿ. ಒಂದೊಂದ್ಸಲ ಒಂದೊಂದು ತಿಂಗಳೇ ನಾನು ಬರಿತಾ ಇರಲಿಲ್ಲ, ಬರೆಯೋಕ್ಕೂ ಕೂಡ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಬೇರೆ ಏನೇನೋ ತುಂಬ ಕೆಲಸ, ಟೆನ್ಷನ್ನು ಏನೇನೋ ಆಗ್ತಾಯಿದ್ರು ಕೂಡ ಎಷ್ಟೊಂದು ಸಲ ನಾನು ಗುರುರಾಯರನ್ನೇ ಮರ್ತು ಬಿಟ್ಟಿದ್ದು ಇದೆ. ಇದರಲ್ಲಿ ಸಂಪೂರ್ಣವಾಗಿ ಮರ್ತು ಬಿಟ್ಟಿದ್ದೀನಿ ಗುರುಗಳನ್ನೇ. ಪ್ರತಿ ಸಲ ಮರ್ತವಾಗಲೂ ಕೂಡ ಗುರುಗಳೇ ಒಂದು ಬೇರೆ ಬೇರೆ ರೀತಿಯಲ್ಲಿ ಬಂದು ಮನಸ್ಸಿಗೆ ಇಲ್ಲ ನಾವು ಗುರುಗಳನ್ನ ಜ್ಞಾಪಕ ಮಾಡ್ಕೊಳ್ಳುವಂಥದ್ದು ಮಾಡಿಕೊಂಡು ನಂತರ ನಿಧಾನಕ್ಕೆ ನಾನು ಬರೆಯುವಂಥ ಮನಸ್ಸನ್ನು ಕೂಡ ಗುರುಗಳೇ ಕೊಡ್ತಾ ಇದ್ದಿದ್ದು. ಹಾಗೆ ಗುರುಗಳು ಕೊಟ್ಟು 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 ಮನಸ್ಸು ಕೊಟ್ಟು ಕೊಟ್ಟು ನಿಧಾನ ಬರೆದು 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 ಈಗ ನಾನು ಈಗ 1 ಲಕ್ಷ ನಾಮಲೇಖನವನ್ನು ಸಂಪೂರ್ಣ ಮಾಡಿದ್ದೀನಿ. ನನ್ನ ಅನಿಸಿಕೆ ಪ್ರಕಾರ ಈ 1 ಲಕ್ಷ ನಾಮಲೇಖನ ಏನು ಸಂಪೂರ್ಣ ನಾನು ಮಾಡಿದ್ದೀನಿ ಈ ಸಲ ಗುರುಗಳ ಅನುಗ್ರಹದಿಂದ. ಇನ್ನು ಮುಂದೆ ನನ್ನ ಜೀವನದಲ್ಲಿ ನಾನು ಮಾಡೋ ಎಲ್ಲ ಕೆಲಸಗಳಲ್ಲೂ ಕೂಡ ನಾನು ಸಂಪೂರ್ಣವಾದಂಥ ಪರಿಪೂರ್ಣತೆಯನ್ನು ಕಂಡುಕೊತೀನಿ ಅನ್ನೋದು ನನ್ನ ಪ್ರಬಲವಾದ ನಂಬಿಕೆ. ಅದರ ಮೊದಲನೇ ಫಸ್ಟ್ ಸ್ಟೆಪ್ಪು ಈ ನಾಮಲೇಖನ ಯಜ್ಞ. ಇನ್ನು ಮುಂದೆ ನಾನು ಮಾಡೋ ನನ್ನ ಜೀವನದಲ್ಲಿ ನಾನು ಎಲ್ಲ ಕೆಲಸಗಳನ್ನು ಕೂಡ ನಾನು ಸಂಪೂರ್ಣವಾಗಿ ಪರಿಪೂರ್ಣತೆಯನ್ನು ಕಂಡುಕೊಂಡು ಫುಲ್ ಮಾಡ್ತೀನಿ, ಮುಗಿಸ್ತೀನಿ. ಎಲ್ಲೂ ಕೂಡ ಯಾವುದನ್ನು ನಾನು ಅರ್ಧ ಬಿಡೋದಿಲ್ಲ. ಈ ಒಂದು ವಿಶೇಷವಾದ ಸಾಧನೆಯನ್ನು ಮಾಡೋಕ್ಕೆ ನಮಗೆ ಏನು ನಮಗೆ ಈ ಒಂದು ಈ ನಾಮಲೇಖನ ಯಜ್ಞದ ಈ ಒಂದು ವಿಶೇಷವಾದ ಸಾಧನೆಯನ್ನು ಮಾಡೋಕ್ಕೆ ಒಂದು ವಿಶೇಷವಾದ ವೇದಿಕೆಯನ್ನು ಕೊಟ್ಟಂತಹ ಶ್ರೀ ಬೆಮ್ಮತಿ ವೆಂಕಟೇಶ್ ಆಚಾರ್ಯರಿಗೆ ಮತ್ತು ಹಾಗೂ ಅವರ ಧರ್ಮಪತ್ನಿಯವರಿಗೂ ಕೂಡ ವಿಶೇಷವಾಗಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಇಲ್ಲಿಯ ತನಕ ತಾವು ಕೇಳಿದಂತೆ ಸುಭಿಕ್ಷಾ ಹೆಗಡೆಯವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಧನ್ಯರಾಗಿದ್ದಾರೆ. ಅವರಿಗೆ ನಮ್ಮ ಕಾಶಿಯ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಅವರಿಗೂ ಅವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಕಾಶಿ ವಿಶ್ವನಾಥನ ಅನುಗ್ರಹ ಕೂಡ ಸೇರಿ ಬರಲಿ. ಅವರ ಜೀವನ ಧನ್ಯವಾಗಲಿ. ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ಅದಕ್ಕೋಸ್ಕರ ನಮ್ಮನ್ನು ಸಂಪರ್ಕ ಮಾಡಿ. ಹಾಗೂ ನಿತ್ಯವೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಅನುಷ್ಠಾನದಿಂದ ದೇವರ ಅನುಗ್ರಹ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ಅದರಲ್ಲಿ ನೀವು ಸುಲಭವಾಗಿ ಭಾಗವಹಿಸುವುದಕ್ಕೋಸ್ಕರವೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿ. ನಾವು ನಿಮ್ಗೆ ಒಂದೇ ಒಂದು ಗೂಗಲ್ ಫಾರ್ಮ್ ಕಳಿಸ್ತೀವಿ, ಅದನ್ನು ನೀವು ಫಿಲ್ ಮಾಡಿದ್ರೆ ಸಾಕು, ಇನ್ನೇನೂ ಇರೋಲ್ಲ ಕೆಲಸ. ಆಮೇಲೆ ನಾವೇ ನಿಮ್ಮನ್ನು ನಿತ್ಯವೂ ಕೂಡ ಸಹ ವಾಟ್ಸ್ಯಾಪ್ ಮೂಲಕ, ಮೊಬೈಲ್ ಮೂಲಕ ಸಂಪರ್ಕ ಮಾಡ್ತಾ ಹೋಗ್ತೀವಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುರ್ಹುತು. ಶ್ರೀಕೃಷ್ಣಾರ್ಪಣಮಸ್ತು.